ಇಲ್ಲಿ ನಾವು ಸ್ಕೂಲ್ ಬಸ್ಗೋಸ್ಕರ ಕಾಯ್ತಾ ಇದ್ದೀವಿ. ಸ್ಕೂಲ್ ಬಸ್ ಏನಪ್ಪ ಅಂದರೆ, ಕಮ್ಯುನಿಟಿನಲ್ಲಿ ಆ ಜಂಕ್ಷನ್ ಎಂಡಿಂಗ್ ಏನಿರುತ್ತಲ್ಲ, ಆ ಕೆಲವೊಂದು ಜಂಕ್ಷನ್ಗಳಲ್ಲಿ ಮಕ್ಕಳನ್ನೆಲ್ಲ ವೈಟ್ ಮಾಡೋದಕ್ಕೆ ಅವ್ರು ಮೆಸೇಜ್ ಹಾಕ್ಬಿಡ್ತಾರೆ. ಕರೆಕ್ಟ್ ಟೈಮ್ಗೆ ಬರ್ತಾರೆ. ಹತ್ರ ಸ್ಕೂಲ್ ಹತ್ರ ಯಾವುದೆಲ್ಲ ಕಮ್ಯುನಿಟೀಸ್ ಇದೆ, ಎಲ್ಲ ಮಕ್ಕಳನ್ನು ಪಿಕ್ ಮಾಡಿಕೊಂಡು ಆನ್ ಟೈಮ್ಗೆ 7:30ಗೆ ಸ್ಕೂಲ್ ಹತ್ರಕ್ಕೆ ಹೋಗ್ಬಿಡ್ತಾರೆ. ನೋಡಿ, ನಾವಂತೂ ಕಾಯ್ತಾ ಇದ್ದೀವಿ ಬಸ್ ಯಾವ ರೀತಿ ಇರುತ್ತೆ ಅಂತ. ನೀವು ನೋಡಿ, ಇಲ್ಲಿ ನಮ್ಮ ಮಗಳವ್ರ ಮನೆ ಏರಿಯಾದಲ್ಲಿ 3 ಜನ ಮಕ್ಕಳು ಕಾಯ್ತಾ ಇದ್ದಾರೆ. ಫಸ್ಟ್ ಡೇ ಆಗಿದೆ ಸ್ಕೂಲ್ಗೆ. 6:35ಗೆ ಕರೆಕ್ಟಾಗಿ ಬಸ್ ಬಂದ್ಬಿಡುತ್ತೆ. ನೋಡಿ, ಅದು ಬ್ಲಿಂಕ್ ಹಾಕ್ಕೊಂಡು ಬರ್ತಾ ಇದೆ, ಲೈಟ್ ಹಾಕ್ಕೊಂಡು ಬರುತ್ತೆ. ಇದು ಸ್ಕೂಲ್ ಬಸ್ ಅಂತ ಇಂಡಿಕೇಟ್ ಮಾಡುತ್ತೆ ಇದು. ನೋಡಿ, ನೀವು ನೋಡ್ತಾ ಇರ್ಬೋದು. ಒಳಗಡೆ ಇಲ್ಲಿ ಆಲ್ಮೋಸ್ಟ್ ಆಲ್ 90% ಎಲ್ಲ ಲೇಡೀಸ್ ಡ್ರೈವರ್ಗಳಿರ್ತಾರೆ, ಯಾಕೋ ಗೊತ್ತಿಲ್ಲ,
All the best.
Bye.
ಎಲ್ಲ ಲೇಡೀಸೇ ಡ್ರೈವರ್ಗಳೆಲ್ಲ.
Bye. Hi, good morning.
Bye, Shika.
Bye, ma.
Did we show her where to sit? Bye bye.
ಎಷ್ಟು ದೊಡ್ಡದಿದೆ ನೋಡಿ ಬಸ್ ಇದು, ಸ್ಕೂಲ್ ಬಸ್ ಇದು. ಇಲ್ಲಿ ಎಲ್ಲ ಮಕ್ಕಳು ಬೆಲ್ಟ್ ಕಂಪಲ್ಸರಿ ಹಾಕೋಬೇಕು. ಡ್ರೈವರ್ ಕೂಡ ಬೆಲ್ಟ್ ಹಾಕಿದ್ದಾರೆ ನೋಡಿ, ಕಂಪಲ್ಸರಿ ಅದು ಬೆಲ್ಟ್ ಹಾಕಿ ಇರಬೇಕು.
Thank you, thank you.
Bye bye.
Bye, thank you.
ಇದು ಇವತ್ತಿನ ಒಂದು ವಿಡಿಯೋ ಆಗಿದೆ Friends.
Bye.
ನಿಮ್ಗೆ ಇಷ್ಟ ಆಗಿದೆ ಈ ವಿಡಿಯೋ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.